ಹರೇ ಶ್ರೀನಿವಾಸ. ನಿನ್ನೆ ದಿನ ನಾವು ಗೋವಿಂದ ನಾಮಾವಳಿ ಬತ್ತಿನ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ತಿಳ್ಕೊಂಡಿದ್ವಿ. ಇವತ್ತು ನಾವು ನವರಾತ್ರಿ ಬತ್ತಿನ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ಈ ವಿಡಿಯೋದೊಳಗೆ ಹೇಳ್ಕೊಡ್ತಾರ ಅಮ್ಮ. ಅಂದರೆ ನವರಾತ್ರಿ ಒಳಗೆ ಗೋವಿಂದ ನಾಮಾವಳಿ ಬತ್ತಿ ಆದ್ರೆ ಅದು ಮಾಡಿ ಹಚ್ಚ್ರಿ, ಅಥವಾ ಇಲ್ಲ ನನಗೆ ನವರಾತ್ರಿ ಬತ್ತಿ ಮಾಡಿ ಹಚ್ಚಲಿಕ್ಕೆ ಆಗ್ತದ ಅಂತಂದ್ರೆ ನವರಾತ್ರಿ ಬತ್ತಿ ಮಾಡಿ ಹಚ್ಚ್ರಿ, ಅಥವಾ ಎರಡನ್ನೂ ಮಾಡ್ಕೊಂಡು ಹಚ್ತೀವಿ ಅಂತಂದ್ರೆ ಒಳ್ಳೇದೇನೆ. ಆದರೆ ಯಾರ್ಯಾರಿಗೆ ಯಾವ್ಯಾವ ಬತ್ತಿ ಆಗ್ತದ ಅದನ್ನು ಮಾಡಿಕೊಂಡು ಹಚ್ಚ್ರಿ. ಇವತ್ತು ನಾವು ನವರಾತ್ರಿ ಬತ್ತಿನ ಹೇಳ್ಕೊಡ್ತೀವಿ. ನವರಾತ್ರಿ ಬತ್ತಿ ಹೆಂಗೆ ಮಾಡ್ತಾರ ಅಂತಂದ್ರೆ 16 ಕುಸುರಿನ ಒಂದು ಬತ್ತಿ, ಹಾಗೆ 30 ಬತ್ತಿ ಸೇರಿಸಿ ಒಂದು ಬತ್ತಿ ಮಾಡಿದ್ರೆ ಅದು ನವರಾತ್ರಿ ಬತ್ತಿ ಅಂತ ಅನಿಸ್ಕೋತದ. ಇಲ್ಲ ಮಾಡಿಟ್ಟಿನಲ್ಲ, ಇವು 16 ಕುಸುರಿಂದು ಒಂದೊಂದು ಬತ್ತಿ ಅದ. ಇದನ್ನು ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಅಮ್ಮ ಹೇಳ್ಕೊಡ್ತಾರ, ಬರ್ರಿ ಕೇಳೋಣ. ನವರಾತ್ರಿ ಬತ್ತಿಲೂ ಕೂಡ ಇದೇ ಥರ ಎಳಿ ತಕ್ಕೋಬೇಕು. ಅಮ್ಮ ತೆಗೆದಿಟ್ಕೊಂಡಾರ. ಇವಾಗ ಕುಸುರು ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ತಾರ. ಇದು ಒಂದು ಕುಸುರು, ಇದು ಎರಡು ಕುಸುರು, ಓಕೆ 3 ಕುಸುರಾಯಿತು, 4 ಕುಸುರು, 5 ಕುಸುರು, 6 ಕುಸುರು, 7 ಕುಸುರು, 8 ಕುಸುರು, 9 ಕುಸುರು, 10 ಕುಸುರು, 11 ಕುಸುರು, 12 ಕುಸುರು, 13 ಕುಸುರು, 14 ಕುಸುರು, 15 ಕುಸುರು, 16 ಕುಸುರು. ಇದು ಸೇರಿಸ್ಕೊಂಡಾಗ ಈ ಥರ ಆಗ್ತದ. ಅಂದ್ರೆ 16 ಕುಸುರಿಂದು ಒಂದು ಬತ್ತಿ ಆಗ್ತದ. ಇಂಥದ್ದನ್ನು ನಾವು 30 ಮಾಡ್ಕೋಬೇಕು. ಇವಾಗ ತೋರಿಸ್ತೀನಿ 30ನ ಮಾಡಿಟ್ಕೊಂಡಿರೋದು ಯಾವ ಥರ ಅಂತ. ನೋಡ್ರಿ, ನಾವು 16 ಕುಸುರಿಂದು ಒಂದೊಂದು ಬತ್ತಿ ಮಾಡ್ಕೊಂಡು ಇಟ್ಕೊಂಡಿವಿ. ಇದು 30ವ, ಅಮ್ಮನ ಕೈಯಾಗ ಒಂದದ, ಟೋಟಲ್ ಆಗಿ 30ವ ಇವು. ಈ 30ನ್ನು ಸೇರಿಸ್ಕೊಂಡು ಇವಾಗ ಒಂದು ದೊಡ್ಡ ಬತ್ತಿ ಆಗ್ತದೆ. ಅದು ಯಾವ ಥರ ಆಗ್ತದ ಅಂತ ಅಂದ್ಕೊಂಡು ಹೇಳ್ತೀನಿ. ಇದನ್ನೆಲ್ಲ ಇವಾಗ ಜಾಯಿಂಟ್ ಮಾಡ್ಕೋತೀವಿ. ಇದನ್ನು ಈ ಥರ ಅಷ್ಟನ್ನು ಸೇರಿಸ್ಕೊಳ್ಳೋಣ.
ಇದಿಷ್ಟನ್ನು ಸೇರಿಸ್ಕೊಂಡು ಇವಾಗ ಹೆಂಗೆ ತಿರುಗಬೇಕು ಅಂತ ಅಂದ್ಕೊಂಡು ಅಮ್ಮ ಹೇಳ್ತಾರ. 30 ಸೇರಿಸ್ಕೊಂಡಾದ್ಮೇಲೆ ಇದು ಎಳಿ ತಕ್ಕೊಂಡಿರ್ತೀವಲ್ಲ, ಆ ಎಳಿ ತಕ್ಕೊಂಡಿದ್ರನ್ನ ಅದರಿಂದನೇ ಏನು ಮಾಡಬೇಕು, ಸುತ್ಕೋಬೇಕು ಅದಕ್ಕೆ. ಯಾಕಂದ್ರೆ ಭಾಳ ದಪ್ಪ ಆಗ್ತದದು. ಭಾಳ ದಪ್ಪ ಆಗಿರೋದಕ್ಕೆ ಒಂದ್ಸತಿ ಫಸ್ಟ್ ನಾವು ಸುತ್ಕೋಬೇಕು ಅದಕ್ಕೆ ಫುಲ್ಲು. ಅದೇ ಎಳಿಯಿಂದ ಇವಾಗ ನಾವು ಸುತ್ಕೊಂಡಿವಲ್ಲ, ಸುತ್ಕೊಂಡಾದ್ಮೇಲೆ ಅದು ಹಿಂದ್ಗಡೆ ಚೂಪಾಗಿ ಬರ್ತದ. ಅಂತಲ್ಲಿ ನಾವು ಹತ್ತಿ ಏನಿರ್ತದಲ್ಲ, ಹತ್ತಿನ ಹಾಲು ಹಚ್ಚಿ ತಿರುಗಬೇಕು ಈ ಥರ ಹಿಂದ್ಗಡೆ ನಾವು. ನೋಡ್ರಿ, ಅದು 30ನ್ನು ಸೇರಿಸಿ ತಿರ್ಸ್ಕೊಂಡಾಗ ಈ ಥರ ಆಗ್ತದ, ಹೂವು ಥರ ಕಾಣ್ತದ. ಈ ಥರ ನಾವು ಅದನ್ನು ಇಟ್ಟು ದೇವ್ರ ಮುಂದೆ ಹಚ್ಚಬೇಕು. ಹಾಗಾಗಿ ಈ ಥರ ಹಚ್ಚಿದ್ರೆ ವಿಶೇಷ ಫಲ ಅದ. ಯಾರಿಗೆ ನಿನ್ನೆ ಹೇಳ್ಕೊಟ್ಟಂಥ ಗೋವಿಂದ ನಾಮಾವಳಿ ಈಸಿ ಅನಿಸ್ತದ ಅವರು ಅದನ್ನು ಮಾಡಿ ನವರಾತ್ರಿಗೆ ಹಚ್ಚಿರಿ. ಇಲ್ಲ ನನ್ಗೆ ಯಾವುದೊಂದು ನವರಾತ್ರಿ ಬತ್ತಿನೇ ಈಸಿ ಅದ ಅಂತಂದ್ರೆ ಯಾರಿಗೆ ಇದು ಈಸಿ ಆಗ್ತದ ಇದನ್ನು ಮಾಡಿ ಹಚ್ಚಿರಿ. ನವರಾತ್ರಿ ಒಳಗೆ ಯಾವುದೇ ಹಚ್ಚಿದ್ರೂ ವಿಶೇಷ ಫಲ ಅದ. ಅದು ಆದವ್ರು ಅದು ಹಚ್ಚಿರಿ, ಇದು ಆದವ್ರು ಇದು ಹಚ್ಚಿರಿ. ಇನ್ನೂ ನವರಾತ್ರಿದಾಯಿತು, ಆಮೇಲೆ ಮತ್ತೆ ಇನ್ನೂ ಹಲವಾರು ವಿಡಿಯೋಗಳವ. ನನ್ನ ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.